ನಮಸ್ಕಾರ ವೀಕ್ಷಕರೇ, ನಾನಿವತ್ತೊಂದು ತುಂಬ ಮುಖ್ಯವಾದಂಥ ಒಂದು ವಿಡಿಯೋನ ಮಾಡೋಣ ಅಂತ ಇಲ್ಲಿ ಬಂದಿದ್ದೀನಿ. ಇದು ಬಂದು ರಾಜ್ಕುಮಾರ್ ರೋಡ್. ಇದು ನಾವಿರೋದು J S S layout, Rajkumar road, ಮೈಸೂರಲ್ಲಿ. ಮೊನ್ನೆ ಶನಿವಾರ ಸಂಜೆ ನನಗೆ ಒಂದು ಆಕ್ಸಿಡೆಂಟ್ ಆಯಿತು ಇಲ್ಲಿ. ಹಾಗಾಗಿ ಇದನ್ನು ಒಂದು ಆಲ್ಮೋಸ್ಟ್ ಆಗ್ತಾನೆ ಇದೆಯಂತ ಇಲ್ಲಿ ಪದೇ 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 ವಿ ವಾರಕ್ಕೆ ಎರಡು ಮೂರಂತೂ ಆಕ್ಸಿಡೆಂಟ್ ಆಗ್ತಾನೆ ಇದೆ. ಎಷ್ಟು ಮಟ್ಟಿಗೆ ರೋಡು ಗುಂಡಿ ಬಿದ್ದಿದೆ ಅಂತಂದರೆ ಬಂದರೆ ರೋಡು ಕಾಣಿಸ್ತಾನೆ ಇಲ್ಲ, ಆ ಗುಂಡಿನೇ ಕಾಣಲ್ಲ ಬಂದರೆ, ಆ ಥರ ಒಂದು ಪರಿಸ್ಥಿತಿ ಇಲ್ಲಿ ಆಗಿದೆ. ಅದನ್ನು ತೋರಿಸ್ತೀನಿ ನಿಮಗೆ ನೋಡಿ. ಎಷ್ಟು ಸ್ಟ್ಯಾಂಡರ್ಡ್ ಲೇಔಟ್ ಏರಿಯಾ ಇದು, ಮತ್ತು ರೋಡ್ ಹೆಂಗಿದೆ ಅಂತಂದರೆ ಒಳ್ಳೆ ರೋಡ್ ಇದೆ, ಬಟ್ ಗುಂಡಿ ಹೆಂಗೆ ಬಿದ್ದಿದೆ ಅಂತಂದರೆ ಹೇಳ್ಬಾರ್ದು, ಹೇಳಕ್ಕೆ ಅಸಾಧ್ಯ. ಅಲ್ಲಿ ಬಂದರೆ ಆ ಕಡೆಯಿಂದ ಗುಂಡಿನೇ ಕಾಣಿಸ್ತಾ ಇಲ್ಲ, ಅಷ್ಟು ಮಟ್ಟಿಗಾಗಿದೆ. ಆಲ್ಮೋಸ್ಟ್ ನನಗೆ ಎಪ್ಪತ್ತು ಸಾವಿರ ಖರ್ಚಾಗಿದೆ, ಎಪ್ಪತ್ತು ಸಾವಿರ ಖರ್ಚಾಗಿದೆ. ಇಲ್ಲೇ ಇದೇ ಶುಭೋದಯ ಹಾಸ್ಪಿಟ್ಲಲ್ಲಿ ನಾನು ನಮ್ಮಕ್ಕ ಬರ್ತಾಯಿದ್ವಿ ಗಾಡಿನಲ್ಲಿ, ಆ ಗುಂಡಿನೇ ಕಾಣಿಸ್ಲಿಲ್ಲ ಬಂದರೆ, ಮತ್ತು ಗಾಡಿನೂ ಹಾಳಾಗೋಗಿದೆ. ತೋರಿಸ್ತೀನಿ ನಿಮಗೆ ರೋಡು ಹೇಗಾಗಿದೆ ಅನ್ನೋದನ್ನ ಒಂದ್ಸಲಿ ನೋಡಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದೇನು ಪ್ರಿಕಾಷನರಿ ತಗೋತೀರಾ ತಗೊಳ್ಳಿ, ನೋಡಿ ತೋರಿಸ್ತೀನಿ ನಿಮಗೆ ರೋಡ್ನ. ನೋಡಿ, ಇದು ರಾಜ್ಕುಮಾರ್ ರೋಡು. ಅಲ್ಲಿ ಬಂದರೆ ಶುಭೋದಯ ಹಾಸ್ಪಿಟ್ಲ್ ಕಾಣಿಸ್ತಾ ಇದೆಯಲ್ಲ ಅದು. ಈ ಕಡೆ ಬಂದರೆ ಇದು ಜೆ ಎಸ್ ಎಸ್ ಲೇಔಟು. ಈ ಕಡೆಯಿಂದ ಜೆ ಎಸ್ ಎಸ್ ಲೇಔಟ್ ಇದು. ಈಗಿದೆ ರೋಡು ನೋಡಿ. ಇದು ಆ ಮೇಲ್ಗಡೆಯಿಂದ ಬಂದರೆ ಹಪ್ಪು ಫುಲ್ಲು ಹಪ್ಪಿದೆ. ಅಲ್ಲಿಂದ ಬಂದರೆ ನಿಮಗೆ ಇಲ್ಲಿ ಗುಂಡಿನೇ ಕಾ ಈ ಗುಂಡಿ ಹೋಗ್ಲಿ ಅಲ್ಲಿ ಕಾಣಿಸುತ್ತೆ ನೋಡಿ. ಇಲ್ಲೊಂದು ಗುಂಡಿ ಬಿದ್ದಿದೆ. ಈ ಗುಂಡಿ ಅಲ್ಲಿಂದ ಬಂದರೆ ವೆಹಿಕಲಲ್ಲಿ ಕಾಣಿಸೋದೇ ಇಲ್ಲ, ಅಷ್ಟರ ಮಟ್ಟಿಗೆ ಗುಂಡಿ ಬಿದ್ದಿದೆ ನೋಡಿ. ಹೆಂಗಾಗಿದೆ ರೋಡು. ವಾರಕ್ಕೆ ಮೂರು ನಾಲ್ಕು ಆಕ್ಸಿಡೆಂಟ್ ಆಗ್ತಾನೆ ಇದೆಯಂತೆ ನೋಡಿ. ಅಲ್ಲಿಂದ ಅಪ್ಪಲ್ಲಿ ಬಂದರೆ ಒಂದು ಚೂರು ಈ ಗುಂಡಿಗಳು ಕಾಣಿಸ್ತಾ ಇಲ್ಲ, ಈ ಗುಂಡಿ ಅಂತೂ ಕಾಣಿಸೋದೇ ಇಲ್ಲ ಇಲ್ಲಿ. ಈ ಥರ ಕಂಡೀಷನ್ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಇದಕ್ಕೆ ಒಂದು ಆಕ್ಷನ್ ತಗೋಬೇಕು ಅಂತ ನಾನು ಕೇಳ್ಕೊತೀನಿ. ತುಂಬ ಬಸ್ಗಳು ಓಡಾಡುತ್ತೆ ಇಲ್ಲಿ, ತುಂಬ ವೆಹಿಕಲ್ ಓಡಾಡುತ್ತೆ. ಒಳ್ಳೊಳ್ಳೆ ಹಾಸ್ಪಿಟ್ಲ್ಗಳಿದೆ ಇಲ್ಲಿ, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿದೆ. ಜ್ಯೋತಿಸ್ ಅಂತ ಹಾಸ್ಪಿಟ್ಲ್ ಇದೆ. ಮತ್ತು ಎಲ್ಲ ಸ್ಟ್ಯಾಂಡರ್ಡಾಗಿ ಓಡಾಡೋಂಥ ಜಾಗ ಇದು. ಇದೇ ರೋಡು ಹಿಂಗಾದರೆ ಇನ್ನೂ ಎಷ್ಟು ಜನಕ್ಕೆ ಯಾರಿಗಾದ್ರೂ ಪ್ರಾಣ ಹೋಗ್ಬೇಕು ಅಷ್ಟೇ ಆ ಗುಂಡಿಯಿಂದ. ಹಪ್ಪಿಂದ ಬಂದರೆ ಆ ರೋಡು ಖಂಡಿತ ಕಾಣಿಸ್ತಾ ಇಲ್ಲ.